ಹಂಪಿ ಪಾರ್ಕ್ ಎಂದೇ ಹೆಸರುವಾಸಿಯಾಗಿರುವ ಉದ್ಯಾನವನ ಅಟಲ್ ಬಿಹಾರಿ ವಾಜಪೇಯಿ ಝುವಾಲಜಿಕಲ್ ಪಾರ್ಕ್. ಇದು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ಸಮೀಪ ಇರುವ ಕಮಲಾಪುರದಲ್ಲಿದೆ. 34 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಝುವಾಲಜಿಕಲ್ ಪಾರ್ಕ್ ಅನ್ನು ನಿರ್ಮಾಣ ಮಾಡಲಾಗಿದೆ.
ಈ ಮೃಗಾಲಯದಲ್ಲಿ ಎರಡು ವಿಧವಂತ ಇದಿದೆ. ಒಂದು ಸಿಂಹ, ಹುಲಿ ಹಾಗೂ ಸಸ್ಯಾಹಾರಿ ಸಫಾರಿ ಪ್ರದೇಶಗಳನ್ನ ಮೂರು ಪ್ರದೇಶಗಳಾಗಿ ವಿಂಗಡಿಸಲಾಗಿರುತ್ತೆ. ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಇದೇ ಒಂದು ನಮ್ಮ ಕಮಲಾಪುರ ಮೃಗಾಲಯನೇ ಅತಿ ದೊಡ್ಡದಾದಂಥ ಒಂದು ಮೃಗಾಲಯವಾಗಿರುತ್ತೆ.
ಇದು ಪ್ರವಾಸಿಗರ ಅತ್ಯಾಕರ್ಷಕ ಉದ್ಯಾನವನ. ಈ ಉದ್ಯಾನವನವು 142 ಹೆಕ್ಟೇರ್ ಪ್ರದೇಶದಲ್ಲಿದೆ. ಈಗಾಗಲೇ 20 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದ್ದು, ಅದರಲ್ಲಿ 9 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ಪ್ರಾರಂಭಿಸಲಾಗಿದೆ. ಈ ಉದ್ಯಾನವನವು ಮೃಗಾಲಯವನ್ನು ಸಹ ಹೊಂದಿದೆ. ಹುಲಿ, ಸಿಂಹ, ಕರಡಿ, ಮಚ್ಚೆಯುಳ್ಳ ಜಿಂಕೆ, ಚಿರತೆ, ತೋಳ, ನರಿ, ಕತ್ತೆ ಕಿರುಬ, ಮಂಗ ಹಾಗೂ ಇತರೆ ವನ್ಯಜೀವಿಗಳು ಪ್ರವಾಸಿಗರ ಅತ್ಯಾಕರ್ಷಣೆಯ ಕೇಂದ್ರಬಿಂದುವಾಗಿವೆ.
ಇಲ್ಲಿ ಹಂಪಿ ಕಿಷ್ಕಿಂಧ ರೆಸಾರ್ಟ್ ಅಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಹೊಸ ಝೂ ಐತೆ ಅಂತ ಹೇಳಿದ್ರು ಬೋರ್ಡ್ ಅಲ್ಲಿ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಚೆನ್ನಾಗಿದೆ, ಎಲ್ಲ ಮಕ್ಕಳಿಗೆಲ್ಲ ತೋರ್ಸೋಣ ಅನ್ಕೊಂಡ್ಬಿಟ್ಟು. ಈ ನರಿ, ತೋಳ, ಚಿರತೆ ಎಲ್ಲ ಇದೆ ಅಂತ ಹೇಳಿದ್ರು. ಹಂಗ ಅದಕ್ಕೋಸ್ಕರ ಬಂದಿದ್ದೀವಿ. ಇನ್ನು ಡೆವಲಪ್ ಆಗ್ತಾ ಇದೆ. ಚೆನ್ನಾಗಾದ್ರೆ ನಾವು ಬಳ್ಳಾರಿ, ಮೈಸೂರಿಗೆಲ್ಲ ಹೋಗೋದ್ ಬಿಟ್ಟು ಇಲ್ಲಿ ಬಂದ್ರೆ ಇನ್ನು ಚೆನ್ನಾಗಾಗುತ್ತೆ ಅಂತ. ಇನ್ನು ಸ್ವಲ್ಪ ಡೆವಲಪ್ ಆದ್ರೆ ಇನ್ನು ನೋಡಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ.
ಇದು ಉತ್ತರ ಕರ್ನಾಟಕದ ಅತಿದೊಡ್ಡ ಪ್ರಾಣಿ ಉದ್ಯಾನವಾಗಿ ಹೊರಹೊಮ್ಮಿದೆ.
ಈ ಮೃಗಾಲಯ ಮತ್ತು ಸಫಾರಿ ವೀಕ್ಷಣೆಗೆ ಬರುವ ಮುನ್ನ ಪ್ರವಾಸಿಗರು ಮೃಗಾಲಯ ಸಿಬ್ಬಂದಿಗಳಿಂದ ಅನುಮತಿ ಹಾಗೂ ಟಿಕೆಟ್ ಪಡೆದು ನಂತರ ಒಳಪ್ರವೇಶಿಸಬೇಕು. ಸಫಾರಿಯಲ್ಲಿ ಮೃಗಾಲಯದ ಸಿಬ್ಬಂದಿಗಳು ತಿಳಿಸಿದ ನಿಯಮಗಳನ್ನು, ಸೂಚನೆಗಳನ್ನು ಹಾಗೂ ಕಾಯ್ದೆಗಳನ್ನು ಸರಿಯಾಗಿ ಪಾಲಿಸಬೇಕು. ವನ್ಯಜೀವಿಗಳನ್ನು ಗೌರವಿಸಿ, ಅವುಗಳನ್ನು ಸುರಕ್ಷಿತ ಅಂತರದಿಂದ ವೀಕ್ಷಿಸಿ. ನೆನಪಿರಲಿ, ಇದು ವನ್ಯಜೀವಿ ಸಂರಕ್ಷಿತ ತಾಣ.
ಸರ್, ಇದು ಕಮಲಾಪುರಲ್ಲಿ ಇರ್ತಕ್ಕಂಥ ಝೂ. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರದು. ಇಲ್ಲಿ ಹುಲಿ, ಸಿಂಹ, ಜಿಂಕೆ ಈ ತರ ಬಹಳಷ್ಟು ಪ್ರಾಣಿಗಳು ಇಲ್ಲಿ ಆಲ್ರೆಡಿ ಬಂದಿದ್ದಾವೆ. ನಮ್ಮ ಮೈಸೂರಲ್ಲಿ ಇರ್ತಕ್ಕಂಥ ಝೂ ಇದಕ್ಕೆ ಒಂದೇ ತರ ಲೆವೆಲ್ಗೆ ಬರಂಗ ಮಾಡ್ತಿದ್ದಾರೆ ಅವರು. ಇನ್ನು ಸ್ವಲ್ಪ ದಿನ ಕಾಲಗಳಲ್ಲಿ ಇದು ಮುಂದೆ ವರಿಸುವ ಸಾಧ್ಯತೆಗಳಿದೆ ಚೆನ್ನಾಗಿ.
ಮೈಸೂರು ಮೃಗಾಲಯದ ಮಾದರಿಯಲ್ಲಿ ಹೊಸ ಮೃಗಾಲಯವನ್ನು ಅಭಿವೃದ್ಧಿಪಡಿಸಲಾಗಿದೆ. ಮೃಗಾಲಯಕ್ಕೆ ಭೇಟಿ ನೀಡುವವರಿಗೆ ಕುಡಿಯುವ ನೀರು ಮತ್ತು ಶೌಚಾಲಯ ಸೌಲಭ್ಯ ಸೇರಿದಂತೆ ನಾಗರಿಕ ಸೌಲಭ್ಯಗಳನ್ನು ಮಾಡಲಾಗಿದೆ. ಈ ಉದ್ಯಾನವನವು ಪ್ರವಾಸಿಗರಿಗೆ ಹೆಚ್ಚಿನ ಆಕರ್ಷಣೀಯವಾಗಿ ಹೊರಹೊಮ್ಮುವ ನಿರೀಕ್ಷೆಯಿದೆ. ವಿಶ್ವ ಪರಂಪರೆಯ ಹಂಪಿಗೆ ಭೇಟಿ ನೀಡಲು ಬರುವವರಿಗೆ ಒಮ್ಮೆಯಾದರೂ ಈ ಉದ್ಯಾನವನಕ್ಕೆ ಭೇಟಿ ನೀಡಲೇಬೇಕು ಎಂದು ಅನಿಸುವಂತೆ ಮಾಡುತ್ತಿದೆ.
ಸಫಾರಿನಲ್ಲಿ ಅನಿಮಲ್ಸ್ಗಳನ್ನು ನ್ಯಾಚುರಲ್ ಹ್ಯಾಬಿಟೇಟ್ನಲ್ಲೇ ನೋಡ್ಬೋದು, ಅಂದರೆ ಸ್ವಾಭಾವಿಕ ಆವಾಸ ಸ್ಥಾನದಲ್ಲಿ ನೋಡ್ಬೋದು. ಸೊ ನಮ್ಮ ಝೂನಲ್ಲಿ ಸಫಾರಿಯಲ್ಲಿ 6 ಸ್ಪೀಸೀಸ್ಗಳಿದ್ದಾವೆ. So first one Asiatic lion, second one Royal Bengal tiger, ಮತ್ತು third one spotted deer, fourth one black buck, so fifth one Indian nilgai and sixth one sambar deer. So ಇವುಗಳನ್ನು ಸಫಾರಿಯಲ್ಲಿ ಕಾಣ್ಬೋದು. ಸೊ ಪ್ಲಸ್ಸು ಝೂ ಏರಿಯಾದಲ್ಲಿ ಬಂದ್ಬಿಟ್ಟು, ಸೊ ಝೂ ಏರಿಯಾದಲ್ಲಿ ಸೊ ಎನಿಮಲ್ಗಳನ್ನು ಕ್ಯಾಪ್ಟಿವಿಟಿನಲ್ಲಿ ಇಟ್ಟಿರ್ತಾರೆ ಅವೇರ್ನೆಸ್ ಕ್ರಿಯೇಟ್ ಮಾಡಲು.
ಹಂಪಿ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣವಾಗಿದ್ದು, ಈ ಉದ್ಯಾನವನವನ್ನು ಪ್ರಮುಖ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿಪಡಿಸುವುದು ಅತ್ಯವಶ್ಯಕ. ಪ್ರವಾಸಿಗರು ತಮ್ಮ ಹಂಪಿ ಪ್ರವಾಸದ ಜೊತೆಗೆ ಒಮ್ಮೆಯಾದರೂ ಈ ಕಮಲಾಪುರ ಝುವಾಲಜಿಕಲ್ ಪಾರ್ಕ್ಗೆ ಭೇಟಿ ನೀಡಿ ವಿಶೇಷ ಅನುಭವವನ್ನು ಪಡೆಯಬಹುದು. ತಪ್ಪದೆ ಭೇಟಿ ನೀಡಿ. ಬಿಸಿಲು ನಗರಿ ಎಂದೇ ಪ್ರಸಿದ್ಧವಾದ ಜಿಲ್ಲೆ ಬಳ್ಳಾರಿ. ಈ ಬಳ್ಳಾರಿಯಲ್ಲಿ ನೂತನವಾಗಿ ರಾಬರ್ಟ್ ಬ್ರೂಸ್ಪೂಟ್ ಪ್ರಾಕ್ತನ ವಸ್ತು ಸಂಗ್ರಹಾಲಯ ನಿರ್ಮಾಣ ಮಾಡಲಾಗಿದೆ. ಇದು ಬಹಳ ವಿಶೇಷತೆಯಿಂದ ಕೂಡಿದೆ. ರಾಬರ್ಟ್ ಬ್ರೂಸ್ಪೂಟ್ ಭಾರತೀಯ ಇತಿಹಾಸ ಪೂರ್ವ ಪಿತಾಮಹ, ದಕ್ಷಿಣ ಭಾರತದ ಭೂವಿಜ್ಞಾನದ ಪಿತಾಮಹ. ಹಿಂದಿನ ಮೈಸೂರು ರಾಜ್ಯದ ಮೂಲಕ ಸಂಚರಿಸಿ ಬಳ್ಳಾರಿಯ ಕಪ್ಪಗಲ್ ಬೆಟ್ಟದಲ್ಲಿ ಮತ್ತು ಸುತ್ತಮುತ್ತ ಹಲವಾರು ಸಮೀಕ್ಷೆಗಳನ್ನು ನಡೆಸಿದ ಬ್ರೂಸ್ಪೂಟ್ರವರು ಕರ್ನಾಟಕದ ಭೂವಿಜ್ಞಾನದ ಅಧ್ಯಯನಕ್ಕೆ ನೀಡಿದ ಕೊಡುಗೆ ಅಪಾರ.
ಆದ್ದರಿಂದ ಈ ವಸ್ತು ಸಂಗ್ರಹಾಲಯಕ್ಕೆ ರಾಬರ್ಟ್ ಬ್ರೂಸ್ಫೂಟ್ ರವರ ಹೆಸರನ್ನು ಇಡಲಾಗಿದೆ. ಭಾರತೀಯ ಪುರಾತತ್ವಶಾಸ್ತ್ರದ ಇತಿಹಾಸದಲ್ಲೇ ಒಂದು ಮೈಲುಗಲ್ಲಾದ ದಿನ ಮೇ 30, 1863. ಈ ದಿನವೇ ಬ್ರೂಸ್ಫೂಟ್ ರವರು ಚೆನ್ನೈ ಬಳಿಯ ಪಲ್ಲವರಂ ಅಂದರೆ ಇಂದಿನ ಮದ್ರಾಸ್ನಿಂದ ಒಂದು ಪ್ಯಾಲಿಯೋಲಿತ್ತನ್ನು ಮೊಟ್ಟಮೊದಲು ಕಂಡುಹಿಡಿದರು. ಇವರು ದಕ್ಷಿಣ ಮತ್ತು ಪಶ್ಚಿಮ ಭಾರತದಲ್ಲಿ ವಿವಿಧ ಭಾಗಗಳಲ್ಲಿ 40 ವರ್ಷಗಳ ಅವಧಿಯಲ್ಲಿ ಭೌಗೋಳಿಕ ಮತ್ತು ಪೂರ್ವ ಐತಿಹಾಸಿಕ ದಂಡಯಾತ್ರೆಗಳನ್ನು ಸಂಯೋಜಿಸಿದರು.
ನಾವು ಬಳ್ಳಾರಿ ಪ್ರದೇಶದಲ್ಲಿ ಸುಮಾರು 1997ರಿಂದ ಈ ಪ್ರದೇಶದಲ್ಲಿ ನವಶಿಲಾಯುಗದ ನೆಲೆಗಳ ಶೋಧನೆ ಮತ್ತು ದಾಖಲೀಕರಣ ಯೋಜನೆಯನ್ನು ಹಾಕೊಂಡು ಇಲ್ಲಿ ಕ್ಷೇತ್ರ ಕಾರ್ಯ ಪ್ರಾರಂಭಿಸಿದ್ವಿ. ಈ ಪ್ರದೇಶಕ್ಕೆ ನಾವು ಮತ್ತೊಮ್ಮೆ ಒಂದು ಯೋಜನೆ ಹಾಕೊಂಡು ಸರ್ವೇಕ್ಷಣಾ ಕಾರ್ಯ 97ರಿಂದ ಪ್ರಾರಂಭಿಸಿದಾಗ ಇಲ್ಲಿ ಆಗ್ತಕ್ಕಂಥ ಈ ವಿನಾಶಕಾರಿ ಗಣಿಗಾರಿಕೆಯನ್ನು ಗಮನಿಸಿ ಇಲ್ಲಿ ಇದ್ದಂಥ ಜಿಲ್ಲಾಡಳಿತಾಧಿಕಾರಿಗಳ ಜೊತೆ ಸಾಕಷ್ಟು ಚರ್ಚೆ ನಡೆಸಿ ಯಾವುದೇ ಒಂದು ಇಂಥ ನೆಲೆಯನ್ನು ನಾವು ದಕ್ಷಿಣ ಭಾರತದಲ್ಲಿ ಎಲ್ಲಿ ಕಂಡು ಬಂದಿಲ್ಲ. ಇದು ಅತ್ಯಂತ ವಿಸ್ತಾರವಾದಂಥ ನೆಲೆ.
ಬಳ್ಳಾರಿಯಿಂದ 7 ಕಿಲೋಮೀಟರ್ ದೂರದಲ್ಲಿರುವ ಸಂಗಮ್ಕಲ್ ನವಶಿಲಾಯುಗವು 5000 ವರ್ಷಗಳ ಹಳೆಯದು. ಈ ತಾಣವು ದಕ್ಷಿಣ ಭಾರತದ ಅತಿದೊಡ್ಡ ಗ್ರಾಮ ವಸಾಹತು. ಇತಿಹಾಸ ಪೂರ್ವದ ಸಾಕಷ್ಟು ಪುರಾವೆಗಳನ್ನು ತಂದು ಭಾರತದಲ್ಲಿ ಇತಿಹಾಸ ಪೂರ್ವ ಸಾಕ್ಷ್ಯಗಳ ವ್ಯವಸ್ಥಿತ ದಾಖಲಾತಿಗಳನ್ನು ಕೊಳ್ಳುವುದರ ಜೊತೆಗೆ ಸಂಗಮ್ಕಲ್ ಪೂರ್ವ ಐತಿಹಾಸಿಕ ತಾಣ, ಬೂದಿ ದಿಬ್ಬಗಳು ಸೇರಿದಂತೆ ಸಂಸ್ಕೃತಿಗಳ ಅಡಿಪಾಯವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದವರು. ಇತ್ತೀಚೆಗೆ 2000 ಆರಂಭದಲ್ಲಿ ಕುರ್ತಿನಿ ಬಳಿ ಪತ್ತೆಯಾದ ಮತ್ತು ಧಾರವಾಡದ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾದ ಸಾರ್ಕೋಫಾಗಸ್ ಅನ್ನು ಪತ್ತೆ ಮಾಡಿ ಇಲ್ಲಿ ಇರಿಸಲಾಗಿದೆ. ಬಳ್ಳಾರಿ ಥರ್ಮಲ್ ಪವರ್ ಕನ್ಸ್ಟ್ರಕ್ಷನ್ ಮಾಡುವಾಗ ಕೆಂಪು ಮತ್ತು ಕಪ್ಪು ಮಿಶ್ರಿತ ಮಡಿಕೆಗಳ ಅವಶೇಷಗಳು ದೊರೆತಿರುವುದು ಇಲ್ಲಿ ನಮಗೆ ವಿಶೇಷವಾಗಿ ಗೋಚರವಾಗುತ್ತದೆ.
ಮ್ಯೂಸಿಯಂನಲ್ಲಿ ಏನೊಂದು ಆರ್ಟಿಫ್ಯಾಕ್ಟ್ಸ್ಗಳಿದ್ದಾವೆ, ಅವು ಭಾಳ ಅತ್ಯಂತ ಪುರಾತನವಾದದ್ದು. ಅವನ್ನೆಲ್ಲ ಸಂಗ್ರಹ ಇಲ್ಲಿ ತಂದು ಇಲ್ಲಿ ಇಟ್ಟಿದ್ದು ಇವತ್ತಿನ ಇಂದಿನ ಪೀಳಿಗೆಗೂ ಇದರ ಬಗ್ಗೆ ಮಾಹಿತಿ, ಇದರ ಹಿಂದಿನ ಇತಿಹಾಸ ಮಾಹಿತಿಯನ್ನು ತಿಳಿಸ್ಕೊಡೋದಲ್ಲದೆ ಮುಂದಿನ ಪೀಳಿಗೆಗೂ ಇದು ಭಾಳ ಅನುಕೂಲಕರ ಆಗ್ತದೆ. ಒಂದು ಇನ್ನೂ ಹೆಚ್ಚಿನ ರೀತಿಯಿಂದ ಇದನ್ನು ನಾವು ಯಾವ ರೀತಿ ಇಲ್ಲಿ ಸಂಗನಕಲ್ಲಿನ ಮ್ಯೂಸಿಯಮನ್ನು ನೋಡಬಹುದು ಅಂತಂದರೆ, ಫರ್ದರ್ ಸ್ಟಡಿ ಮತ್ತು ಫರ್ದರ್ ರಿಸರ್ಚ್, ಅಂದರೆ ಮುಂದೆ ಮತ್ತು ಮುಂದುವರಿದ ಸ್ಟಡಿ ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಮತ್ತು ಸಂಶೋಧನೆ ಮಾಡಲಿಕ್ಕೆ ಯಾರಾದರೂ ಇಚ್ಛೆ ಉಳ್ಳವರು ಇದ್ದರೆ ಇಲ್ಲಿ ಸಂಗನಕಲ್ ಮ್ಯೂಸಿಯಮ್ಗೆ ಬಂದರೆ ಇಲ್ಲಿರೋ ಆರ್ಟಿಫ್ಯಾಕ್ಟ್ಸ್ಗಳು ಅಂದರೆ ಸಂಗ್ರಹವಾದ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಅವ್ರು ಮತ್ತೆ ಆ ಸ್ಟಡಿ ಮಾಡಿ ಇನ್ನೂ ಹೆಚ್ಚಿನ ಬೆಳಕು ಚೆಲ್ಲಲಿಕ್ಕೆ ಇದು ಬಹಳ ಅನುಕೂಲಕರವಾಗಿರ್ತದೆ ಅಂತಂದು ನನ್ನ ಅಭಿಪ್ರಾಯ.
ಇದು ಅಂದಿನ ಬಳ್ಳಾರಿ ಜಿಲ್ಲೆಯ ಮಾದರಿ ಪರಿಕಲ್ಪನೆ. ಬಂಡೆಗಳ ಮೇಲೆ ಚಿತ್ರಗಳು ಇರುವುದನ್ನು ಕೆಂಪು ಬಣ್ಣದ ಮುಖಾಂತರ ತೋರಿಸಲಾಗಿದೆ. ಹಳದಿ ಬಣ್ಣದ್ದು 7 ಬೂದಿ ದಿಬ್ಬಗಳು ಇದ್ದ ಬಗ್ಗೆ ಮಾದರಿ ತಯಾರಿಸಲಾಗಿದೆ. ಈ 7 ಬೂದಿ ದಿಬ್ಬಗಳಲ್ಲಿ 2ರಿಂದ 3ರಷ್ಟು ಉಳಿದುಕೊಂಡಿದ್ದು, ಉಳಿದವುಗಳು ನವಶಿಲಾಯುಗದ ಅವಧಿಯಲ್ಲಿ ಅಳಿದು ಹೋಗಿರುತ್ತವೆ. 1863ರ ಮೇ 30ರಂದು ಬ್ರೂಸ್ ಪೋರ್ಟ್ ಮತ್ತು ಅವರ ಸಹೋದ್ಯೋಗಿ ವಿಲಿಯಂ ಕಿಂಗ್ ರವರು ಅರೆಗಟ್ಟಿಯಾದ ತೀಕ್ಷ್ಣವಾದ ಅಂಚಿನ ಕಲ್ಲನ್ನು ಕಂಡುಹಿಡಿದರು. ಇದು ಕೈಯಿಂದ ಕತ್ತರಿಸಲ್ಪಟ್ಟಂತೆ ಭಾವಿಸಿದರು. ಇದು ಇತಿಹಾಸಪೂರ್ವ ಕಲ್ಲು. ಅವರು ಕಂಡುಹಿಡಿದ ಸ್ಫಟಿಕದ ಸುಣ್ಣದ ಕಲ್ಲು ನಿಕ್ಷೇಪಗಳು ಮತ್ತು ಕಬ್ಬಿಣದ ಅದಿರಿನ ತಾಣಗಳು ಕಾರ್ಖಾನೆಗಳಿಗೆ ಉಪಯುಕ್ತವಾಗುತ್ತಿವೆ.
ಈ ಮ್ಯೂಸಿಯಂನಲ್ಲಿ ನನಗೆ favourite part of the museum and very unique feature ಏನಂದರೆ ಸಂಗನಕಲ್ದು ಮಾಡೆಲ್. ಸೊ ಬೇರೆ ಮ್ಯೂಸಿಯಮ್ಸ್ನಲ್ಲಿ ನೋಡಿದರೆ ಅದು ಫೋಟೋಸ್ ತುಂಬ ಕಾಣಿಸ್ತಾ, they show many photographs of different sites. ಅದರಲ್ಲಿ ಅದು ಸೈಟ್ಸ್ನಲ್ಲಿ ಏನೇನಿದೆ ಅಂದರೆ ಫೋಟೋಸ್ ಜೊತೆ ನಾವು ನಮಗೆ ಅದು ಮ್ಯೂಸಿಯಂ ವಿಸಿಟರ್ಸ್ಗೆ ತೋರಿಸ್ತಾರೆ. ಬಟ್ ಈ ಮ್ಯೂಸಿಯಂಗೆ ಬಂದುಬಿಟ್ರೆ it is like you are going to the site, because ಮೇಲಿಂದ ನೋಡಿದರೆ you are seeing the site, ಅದು you are seeing a model of that site. And ಅದು ಮಾಡೆಲ್ ಮಾತ್ರ we don't want to show, but we are also showing you ಸೈಟ್ನಲ್ಲಿ ಏನೇನು ಸಿಗುತ್ತೆ. ಈ ಮ್ಯೂಸಿಯಂಗೆ ಬಂದುಬಿಟ್ಟು it is like you are going directly into the site, because ಮಾಡೆಲ್ನಿಂದ ನಮಗೆ ರಾಕ್ ಆರ್ಟ್ ಎಲ್ಲಿದೆ ಅಂದರೆ we can see, we can also see ಅದು ಅದರಲ್ಲಿ ಎಲ್ಲೆಲ್ಲಿ ಸ್ಟೋನ್ ಟೂಲ್ಸ್ ಮಾಡಿದ್ದಾರೆ ಅಂದರೆ we can see that. So ಈ ಮ್ಯೂಸಿಯಂನಲ್ಲಿ ಅದು this is a very important feature that we can find to see a scaled model of an entire site in one place.
ಪೂಟ್ರವರು ತಮ್ಮ ಜೀವಿತಾವಧಿಯಲ್ಲಿ 459 ಇತಿಹಾಸಪೂರ್ವ ಕಲಾಕೃತಿಗಳನ್ನು ಕಂಡುಹಿಡಿದರು. ದಕ್ಷಿಣ ಭಾರತದ ಅನೇಕ ಕರಾವಳಿ ಸ್ಥಳಗಳನ್ನು ಪತ್ತೆಹಚ್ಚುವ ಹಿಂದಿನ ಸಿದ್ಧಾಂತ ಮತ್ತು ಸುಣ್ಣದ ಕಲ್ಲು ನಿಕ್ಷೇಪಗಳು, ಮ್ಯಾಗ್ನೆಟೈಟ್, ಮ್ಯಾಗ್ನಸೈಟ್, ಕ್ರೋಮೈಟ್ಸ್ ಮುಂತಾದ ಖನಿಜಗಳ ಆವಿಷ್ಕಾರವನ್ನು ಮಾಡಿದರು. ಬಳ್ಳಾರಿಯಲ್ಲಿರುವ ಈ ಪ್ರಾಚ್ಯವಸ್ತು ಸಂಗ್ರಹಾಲಯಕ್ಕೆ ರಾಬರ್ಟ್ ಬ್ರೂಸ್ ಪೂಟ್ರವರ ಹೆಸರಿನಲ್ಲೇ ಇದ್ದು, ಇದು ಅವರು ಮಾಡಿದ ಆವಿಷ್ಕಾರದ ಪ್ರತಿಯೊಂದನ್ನೂ ಒಳಗೊಂಡ ಸಂಗ್ರಹಾಲಯವಾಗಿದೆ. ಈ ಸಂಗ್ರಹಾಲಯಕ್ಕೆ ಭೇಟಿ ನೀಡಿದಾಗ ನಮ್ಮನ್ನು ಇತಿಹಾಸಪೂರ್ವ ಕಾಲಕ್ಕೆ ಕೊಂಡೊಯ್ಯುವಂತೆ ಅನುಭವವಾಗುತ್ತದೆ.